ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣೌ ವಂದೇ ಜಗದ್ಗುರುಂ. ಶ್ರೀಕೃಷ್ಣೌ ವಂದೇ ಜಗದ್ಗುರುಂ. ಜೈ ಶ್ರೀ ಕೃಷ್ಣ ಎಲ್ಲರಿಗೂ.
ಶ್ರೀಕೃಷ್ಣನ ಕಥೆಗಳು.
ಭಗವಾನ್ ಕೃಷ್ಣನ ಜನನದ ಹೊತ್ತು ಸಮೀಪಿಸಿತು. ಆಕಾಶದಲ್ಲಿ ನಕ್ಷತ್ರಗಳ ವಿಶಿಷ್ಟ ಮಂಡಲ ಗೋಚರಿಸಿತು. ರೋಹಿಣಿ ನಕ್ಷತ್ರ ಫಳಫಳನೆ ಹೊಳೆಯಿತು. ಈ ಹೊಳೆಯುವ ನಕ್ಷತ್ರ ವಿಶೇಷ ಸಂದರ್ಭಗಳಲ್ಲಿ ಮಾತ್ರವೇ ಗೋಚರಿಸುತ್ತದೆ. ಗ್ರಹ ತಾರಾಬಲ ಕೂಡಿ ಬಂದಿತು. ಸಂಗೀತದ ಹೊಳೆ ಹರಿಯಿತು. ದೇವಾನುದೇವತೆಗಳು ಅಪ್ಸರೆಯರು ನರ್ತಿಸಿದರು. ಕೃಷ್ಣ ಹುಟ್ಟುವ ಗಳಿಗೆ ಹತ್ತಿರ ಬಂದಿತು. ಗಾಳಿಯಲ್ಲೇನೋ ಒಂದು ಮಾಂತ್ರಿಕ ಶಕ್ತಿ ತುಂಬಿತು. ಪುರೋಹಿತರಿಗೆ ಎಲ್ಲಿಲ್ಲದ ಆನಂದ. ಭಗವಾನ್ ವಿಷ್ಣು ದೇವಕಿಯ ಗರ್ಭದಲ್ಲಿ ಜನಿಸಲಿದ್ದಾನೆ ಎಂಬ ಕಾರಣಕ್ಕೆ ಅವಳು ಸೂರ್ಯನಂತೆ ಹೊಳೆಯತೊಡಗಿದಳು. ಅವಳ ಮುಖಕಾಂತಿಯು ಅದೆಷ್ಟು ಉಜ್ವಲವಾಗಿ ಬೆಳಗುತ್ತಿತ್ತೆಂದರೆ ಮಾನವ ಕಣ್ಣುಗಳು ಅವಳನ್ನು ನೋಡಲು ಸಾಧ್ಯವಿರಲಿಲ್ಲ. ಕೊಳಗಳಲ್ಲಿ ಕಮಲಗಳು ಅರಳಿದವು. ನದಿಗಳು ತಮ್ಮ ರಭಸವನ್ನು ತಗ್ಗಿಸಿಕೊಂಡು ಶಾಂತವಾಗಿ ಹರಿದವು. ಅಷ್ಟಮಿಯ ದಿನ ಮಧ್ಯರಾತ್ರಿ ಭಗವಂತ ಕೃಷ್ಣನ ಜನನವಾದಾಗ ಹೂವಿನ ಪಕಳೆಗಳು ರಾಶಿ ರಾಶಿಯಾಗಿ ಆಕಾಶದಿಂದ ಕೆಳಗೆ ಬಿದ್ದು ಭೂಮಿಯನ್ನು ಮುಚ್ಚಿದವು. ಎಲ್ಲೆಲ್ಲೂ ಉತ್ಸಾಹ ತುಂಬಿಕೊಂಡು ಪೃಥ್ವಿಗೆ ಆನಂದವಾಯಿತು. ಭಗವಾನ್ ವಿಷ್ಣುವೇ ಅವತರಿಸಿ ತನಗೆ ಎಂಟನೆಯ ಮಗನಾಗಿ ಹುಟ್ಟಿದ ಎಂಬುದನ್ನು ಅರಿತು ವಸುದೇವ ಆನಂದ ತುಂದಿಲನಾದ. ಇಂದಿನ ಕತೆ ಮುಗಿಯಿತು. ಮುಂದಿನ ಕಥೆಯೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.